ಅದು ಯಾಕೆ ದೇವರು ಭಯನಾ?
ಅವ್ನು ತುಂಬ
ಏನೂ ಆಗಲ್ಲ, ಬನ್ನಿ ದೇವರು, ಏನೂ ಆಗಲ್ಲ.
ಅವಳು ಮೊದಲೇ ಭಯ. ನಮಸ್ತೆ Shyam, thanks for coming.
Okay ಅಣ್ಣ, ನಮಸ್ತೆ ದೇವರು.
ಬನ್ನಿ, ಇವರೇ ನಮ್ಮ ತಂದೆಯವರು.
ಇರಲಿ ಇರಲಿ ಇರಲಿ, ಬನ್ನಿ.
ಈ ಹಾವನ್ನ ಒಂದು ಈಗ ನಾವು ನೋಡಿದ್ವಿ.
ಹಾಂ
ಹಾವು ಏನಾಗಿದೆ, ಬೆಳಿಗ್ಗೆ ಅಪ್ಪ ಏನೋ ಬಾತ್ರೂಮ್ ಹೋಗೋ ಟೈಮಲ್ಲಿ ಏನೋ ಸೌಂಡ್ ಬಂತು ಸುಸ್ ಅಂತ. ಸೊ ಹಾವು ಬಂದಿರೋ ಟೈಮಲ್ಲಿ ಏನಿದೆ, ಇಲ್ಲಿಂದ ಇಲ್ಲಿ ಮಲಗಿತ್ತು.
ಹ್ಞೂ
ಅಪ್ಪನ್ ಗೊತ್ತಾಗಿಲ್ಲ, ಸೌಂಡ್ಗೋಸ್ಕರ ಲೈಟ್ ಸ್ವಿಚ್ ಆನ್ ಮಾಡಿದ್ದಾರೆ. ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಯರ್ಲಿ ಮೋರ್ ದ್ಯಾನ್ ಒಂದು ಸಿಕ್ಸ್ ಫೀಟ್ ಅಷ್ಟು ದೊಡ್ಡದೊಂದು ನಾಗರಾವು ನೋಡಿದ್ದಾರೆ. ಅಮ್ಮ ಇವ್ರು ಕೆಲ್ಸದಕ್ಕೆ ಓಡ್ ಬಂದಾಗ ನಾವೇನ್ ಮಾಡಿದ್ವಿ, ಒಳಗಡೆ ಬಂದು ಬಾತ್ರೂಮ್ ಒಳಗಡೆ ಹೋಗ್ಬಿಡ್ತು. ಸದ್ಯಕ್ಕೆ ಲಕ್ಕಿ ಇದನ್ನ ಕ್ಲೋಸ್ ಮಾಡಿದ್ವಿ ನಾವು. ಸೊ ಕ್ಲೋಸ್ ಮಾಡಿದ್ರಿಂದ ಅಡ್ವಾಂಟೇಜ್ ಏನಾಯ್ತು ನಮಗೆ, ಒಳಗಡೆ ಹೋಗಿದೆ.
ಹ್ಞೂ ಹ್ಞೂ ಒಳಗಡೆ ಹೋಗಲಿಲ್ಲ.
ಭಯ ಆಗ್ತಾ ಇದೆ, ಏನಾಗಿದೆ ಅಂತ ಗೊತ್ತಿಲ್ಲ, ದಯವಿಟ್ಟು ತಾವು ನೋಡಿ.
Okay boss, okay boss, okay boss. ಹಿಂಗೆ ನೋಡಿ ಬಾಸ್, ಇಲ್ಲಿ
ಓ ಮೈ ಗಾಡ್.
ಹಿಂಗೆ ಬಾಸ್, ಹ್ಞೂ ಇಟ್ಕೊಳ್ಳಿ ಬಾಸ್ ಹಿಂಗೆ.
ಹಾಂ, thank you. ಬಿಡಿ, ನಡ್ಕೋತೀನಿ.
ಬಾಯ್ ಕಂದ, ಬಾ ಬಂಗಾರ, ಬಾ ಅಮ್ಮ, ಬಾ ಅಮ್ಮ, ಹೆದರ್ಕೋಬೇಡ ಬಾ ಬಾ. ನಿಂಗೇನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ. ಹಾಂ, ಇಲ್ಲಿ ಬಂದ್ಬಿಡಿ ನೀವು, ಇಲ್ಲಿ ಬನ್ನಿ,
ಇರಿ ಇರಿ ಇರಿ. ಹಾಂ,
ಆಯಿತಾ?
ಹ್ಞೂ.
ಹೀಗೆ ಹೋಗ್ತಾನೆ ನೋಡಿ, ಅವನೇ ಹೋಗ್ತಾನೆ ಒಳಗೆ, ಅವನೇ ಹೋಗ್ತಾನೆ. ಕಂದ ಒಳಗೋಗು ಬಂಗಾರ, ಒಳಗೋಗಮ್ಮ, ಒಳಗೋಗು ಕಂದ, ಒಳಗೋಗು, ಇಲ್ಲಿ ಒಳಗೋಗು, ಒಳಗೋಗು ಬಂಗಾರ, ಒಳಗೋಗಮ್ಮ, ಒಳಗೋಗು ಕಂದ, ಒಳಗೋಗು, ಒಳಗೋಗು, ಒಳಗೋಗು ಕಂದ, ನಿಧಾನ ಒಳಗೋಗು, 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 ಒಳಗೋಗು. ವೆರಿ ಗುಡ್ ಬಾಯ್. ಹಂಗೆ ಇರಲಿ ಅಣ್ಣ, ಏನು ಮಾಡಬೇಡ ಹಂಗೆ. ಹಾಂ ಬನ್ನಿ ದೇವ್ರ ಒಳಗೆ.
ಮನೆ.
ನೋಡಿದ್ರಾ?
ಹಾಂ, ನೋಡಿದಪ್ಪ.
ನೋಡ್ದು.
ಒಂದು ಕಾಲು.
ಮಧ್ಯರಾತ್ರಿ
ಎಲ್ಲಿ ನಿಮ್ಮ ಮೇಡಮು?
ಏ ರಂಜು, ಒಳಗೆ ಬಾ.
ಮೇಡಮ್ ಅವರೇ, ಏನು ನಿಮ್ಮ ಹೆಸರು?
ರಂಜಿತಾ.
ರಂಜಿತಾ.
ಹ್ಞೂ.
ಹ್ಞೂ
ಬಹಳ ಅನುಕೂಲ ಆಯಿತು ಶ್ಯಾಮ್.
ಎಲ್ಲ ದೇವ್ರಿಗೆ ಅಲ್ಲಿ ನಮ್ಮ ರಾಯರಿದ್ದಾರಲ್ಲ,
ದೇವ್ರಿಗಿಂತ ಹೆಚ್ಚಾಗಿ ಈಗ ಆಕ್ಚುಲಿ ಬಹಳ ನೋಡಿದ್ರೆ ಅದು ಪಾಯ್ಸನಸ್ ಹಾವು.
ರಾಯರ ಫೋಟೋ ಐತೆ.
ನೀವೇನೋ ಬಂದಿಲ್ಲ ಅಂದ್ರೆ ನಮಗೆ ಬಹಳ ಬಹಳ ಅನಾನುಕೂಲ ಆಗ್ತಿತ್ತು.
ಏನಿರಲಿ ಅಣ್ಣ,
ಇಷ್ಟೊತ್ತಲ್ಲಿ ಅಕ್ನಾಲೇಜ್ ಮಾಡೋದೇ ಬಹಳ ಕಷ್ಟ. ಒಂದು ಮಧ್ಯರಾತ್ರಿ ಒಂದು ಕಾಲಲ್ಲಿ ಬೆಳಗಿನ ಜಾವ. ಬಹಳ
ನೀನು
ಏನು.
ಧನ್ಯವಾದಗಳು ಮಾತ್ರ.
ನಿಮ್ಮ ಮಗ ಬಂದದ್ದು ಎರಡು ಗಂಟೆ ರಾತ್ರಿ.
ಹ್ಞೂ ಹ್ಞೂ
ಅವ್ರು ಬಂದಿದ್ದ ಮೂರು ಜನ ಬಂದಿದ್ದು.
ತಂದೆ ಮಗ ನಿಜವಾಗ್ಲೂ ಆಪತ್ ಬಾಂಧವರು ಆತರಾಗಿದ್ದಾರೆ.
ಗುರುಗಳೇ, ನಮ್ದು ಇಪ್ಪತ್ನಾಲ್ಕು ಗಂಟೆ ಸರ್ವೀಸು. ನಾವು ಯಾವಾಗನ್ನ ಕರೀಲಿ ಬರ್ತೀವಿ. ಯಾಕೆಂದರೆ ನಿಮ್ಮಂಥ ವಯಸ್ಸಾಗಿರೋರು ಇರ್ತಾರೆ, ಪ್ರೆಗ್ನೆಂಟ್ ಇರ್ತಾರೆ, ಪೇಷಂಟ್ ಇರ್ತಾರೆ.
ಹ್ಞೂ.
ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ.
ಅದೇ ಬಾಗಿಲಾಗಿರ್ತದೆ, ಎಲ್ಲಾಣ ಬಂತು ಅಂತ.
ಯಾವಾಗಲೂ ತೆಗ್ದಿರ್ತೀರ, ಗೊತ್ತಿರಲ್ಲ ಅಲ್ವಾ ದೇವರು?
ಬಹಳ ಧನ್ಯವಾದಗಳು ಆಪತ್ ಬಾಂಧವರು.
ದೇವ್ರಿಗೆ ದೇವ್ರಿಗೆ ಏ ದೇವ್ರು ದೇವ್ರಿಗೆ
ಸೀರಿಯಸ್ ದೇವರು ಆಕ್ಚುಲಿ ಮನುಷ್ಯನ ರೂಪದಲ್ಲಿ ಬಂದು ಸದ್ಯ ಸಹಾಯ ಮಾಡಿದಾರೆ.
ತರ ತರ ನೋಡತ್ತಾನು.
ಮಧ್ಯರಾತ್ರಿ ಯಾರು, ಯಾಕೆಂದ್ರೆ ಅವ್ರು
ಮನುಷ್ಯ ಅಣ್ಣ ಅಣ್ಣ
ಬರ್ತಡೇ ನನ್ನ ಮಗಂದು
ವಯಸ್ಸಾಗಿದೆ.
ಅಣ್ಣ ಮನುಷ್ಯ ಯಾವತ್ತೂ ದೇವರಾಗಲ್ಲ.
ಏನೇನಿಲ್ಲ.
ಭಗವಂತ ಒಂದು ನಮಗೆ ಕೆಲಸ ಕೊಟ್ಟಿದ್ದಾನೆ, ಇಪ್ಪತ್ನಾಲ್ಕು ಗಂಟೆ ಯಾವಾಗ ನಾವು ಫೋನ್ ಮಾಡಿ ನಾವು ಬರ್ತೀವಿ.
ನೀವು ಇದಾಗಿದ್ದರೆ ಆವಾಗಲೇ ನಮ್ಗೆ ಇದಾಯಿತು.
ಎಲ್ಲಿ ದೇವರು, ಎಲ್ಲಿ ದೇವರು.
ಹಾಂ, ಕಾರ್ಪೊ
ಆದ್ರೂ ನೀವು ಹತ್ತು ನಿಮಿಷಕ್ಕೆ ಫೋನ್ ಮಾಡಿದ ತಕ್ಷಣ ಬಂದಿದಾರಲ್ಲ, it is really grateful to you.
corporation ಇದರಲ್ಲಿ ಇದಾಗಿದ್ದಾರಲ್ಲ ಸರ್.
ಹೌದು ಹೌದು ಹೌದು.
ಹಾಂ.